ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು, ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು.
ಇವ್ರ ಬಗ್ಗೆ ಕೇಳೋದಕ್ಕೂ ಒಂದು ಯೋಗ್ಯತೆ ಇರಬೇಕು. ಸಂಬಂಧಗಳು my foot.
ಓ, ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ, ನೀ ನಾಳೆ ನಂಬಿ ಬದುಕೋ ಕಂದ. ಯುವರಾಜ ನೀನು, ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು. ಕಾದರು ನೋಡಲು ನಿನ್ನ ಮುಖ, ತಿಳಿಯೋ ಅವರ ಕಷ್ಟ ಸುಖ, ಭೋಗವ ಬಿಟ್ಟವ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿ ಇದ್ದನು.
ಹೇಳ್ತೀನಿ, ಚೆನ್ನಾಗಿ ಬಳಸ್ಕೊಳ್ರಿ. ಒಬ್ಬ ವ್ಯಕ್ತಿಯನ್ನ ಚೆನ್ನಾಗಿ ಬಳಸ್ಕೊಂಡು ನೀವು ಬೆಳೀರಿ, ಅದನ್ನ ಮೊದಲು ಕಲೀರಿ. ಯಾಕಂದ್ರೆ ಇದನ್ನೆಲ್ಲ ಯಾಕೆ ಹೇಳ್ಬೇಕಂದ್ರೆ, ನೀವು ಯುವಕರು ಬಹಳ ಪ್ರೀತಿ ವಿಶ್ವಾಸಗಳನ್ನ ಇಟ್ಕೊಂಡು ಬಂದಿದ್ದೀರಿ. ಯಾಕೆ ಮಾತ ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಬರೇ ರವಿ ಪೂಜಾರಿಗೆ ನೀವು ಜೈ ಅನ್ನೋದಲ್ಲ, ನಿಮ್ಮ ಬದುಕನ್ನ ನೀವು ರೂಪಿಸಿಕೊಳ್ಬೇಕು. ರವಿ ಪೂಜಾರಿ ಒಬ್ಬ ಈ ತರ ಆದಾಗ ರವಿ ಪೂಜಾರಿಗೆ ಜೈ ಅಂದ್ರೆ ನೀವು ಬಾಡ್ತೀರಿ, ಒಂದು ಫೋಟೋ ಇಡ್ತೀರಾ, ಸ್ಟೇಟಸ್ ಇಡ್ತೀರಿ, ಏನೋ ಮಾಡ್ತೀರಿ, ಬಟ್ ನಿಮ್ಮ ಬದುಕು ಏನು ಅಂತ ಆಲೋಚನೆ ನಾ ಮಾಡ್ಬೇಕಾಗತ್ತೆ. ಅದಕ್ಕಾಗಿ ನಿಮಗೆ ಕೆಲವೊಂದು ಸಂದೇಶಗಳನ್ನು ಹೇಳ್ಬೇಕಾಗತ್ತೆ. ನಿಮ್ಮ ಬದುಕನ್ನ ನೀವು ರೂಪಿಸಿಕೊಳ್ಬೇಕಾದ್ರೆ ನೀವು ಸಮಯಕ್ಕೆ ಮೊದಲು ಬಹಳ ಮಹತ್ವ ಕೊಡಬೇಕು. ಸುಮ್ಮನೆ ಇದೆಲ್ಲ ಮಿರಾಕಲ್ ಆಗಿ ಆಗುವಂತದ್ದಲ್ಲ ಇದು. ಸಡನ್ ಆಗಿ ಇವ್ರು ನೋಡು ಎಲ್ಲಿಂದ ಬಂದ್ರು, ಮಂಗಳೂರಿಂದ ಬಂದು ಬೆಳಗಾಮಲ್ಲಿ ಇವರು ಈ ತರ ಹೋಟೆಲ್ ಯಾವೂ ಇಲ್ಲ ಬೆಳಗಾಮಲ್ಲಿ, ಆ ತರ ಫುಡ್ ಆಗಿರ್ಬೋದು, ಹೋಟೆಲ್ ಮ್ಯಾನೇಜ್ಮೆಂಟ್ ನೋಡ್ರಿ, ಕಲಿಬೇಕೆಲ್ಲ ನೋಡಿ. ಹೊರಗಡೆ ಎಂಟ್ರೆನ್ಸ್ ನೋಡ್ರಿ ಹೆಂಗಿದೆ, ಎಲ್ಲಿಂದ ಬಂದಾರೆ, ಎಲ್ಲಿಂದ ಬಂದು ಬಿಸ್ನೆಸ್ ಮಾಡ್ತಾರೋ. ನೀವೆಲ್ಲ ಇದ್ದು ಎಲ್ಲ ಅನುಕೂಲ ಇದ್ದು ಮಾಡಕ್ ಆಗಲ್ಲ ಅಂದ್ರೆ ಅದಕ್ಕೆ ನಮ್ಮದ ಇಚ್ಛಾಶಕ್ತಿ ಕೊರತೆ, ನಮ್ಮ ಆಲೋಚನೆಗಳ ಕೊರತೆ, ನಮ್ಮ ಜ್ಞಾನದ ಕೊರತೆ. ಅದು ತಿಳ್ಕೋಬೇಕು. ನಾವೇನ್ ಮಾಡಿಬಿಡ್ತೀವಿ, ಯಾರೋ ಒಬ್ರು ಏನೋ ಹೇಳ್ತಾರಂದ್ರೆ ಅವೇನ್ ಭಾಳ ಭಾರಿ ಬಿಡಪ್ಪ ಅಂದ್ಬಿಡ್ತೀವಿ. ಅದೇ ಮೊದಲು ನಾವು ಮಾಡುವಂಥ ದೊಡ್ಡ ತಪ್ಪು. ತಿಳ್ಕೊಳ್ಳೋದು ಸಾಯೋವರೆಗೆ ಕಲಿಯೋದು ಮುಗುದಿಲ್ಲ. ಯಾರು ಹೇಳ್ತಾರಲ್ಲ ಮೊದಲು ಅದನ್ನ ರಿಸೀವ್ ಮಾಡ್ಕೊಳ್ಳೋದನ್ನ ಕಲಿಬೇಕು. ಅವಾಗ ನಾವೇನಾದ್ರೂ ಮಾಡ್ಲಿಕ್ಕೆ ಆಗತ್ತೆ. ಹಂಗಾಗಿ ತಮ್ಮ ಬದುಕಿನಲ್ಲಿ ಒಳ್ಳೆ ಆಲೋಚನೆಗಳಿಟ್ಟುಕೊಂಡು ತಾವು ಬೆಳೀರಿ. ತಮ್ಮ ಸಹಕಾರಕ್ಕೆ ಯಾವತ್ತೂ ನಾವು ಇರ್ತೀವಿ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು, ಪ್ರೀತಿಯಿಂದ ಅಭಿನಂದನೆಗಳನ್ನು, ನನಗೆ ಕೂಡ ಸುವರ್ಣ ಚಾನಲ್ಗೆ ಕೂಡ ನಾನು ಧನ್ಯವಾದಗಳ ಅಭಿನಂದನೆಯನ್ನು ಹೇಳಿ ಈ ಒಂದು ಒಂದು ಏನು ಶಾರ್ಟ್ ಆಗಿ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಗೌರವಿಸಿ ಸನ್ಮಾನಿಸಿದ್ದಕ್ಕಾಗಿ ಹೋಟೆಲ್ದವರಿಗೆ ತಮಗೆಲ್ಲರಿಗೂ ವಂದಿಸಿ ನಾನು ಎರಡು.
ಓ, ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ, ನೀ ನಾಳೆ ನಂಬಿ ಬದುಕೋ ಕಂದ. ಯುವರಾಜ ನೀನು, ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು. ಕಾದರು ನೋಡಲು ನಿನ್ನ ಮುಖ, ತಿಳಿಯೋ ಅವರ ಕಷ್ಟ ಸುಖ, ಭೋಗವ ಬಿಟ್ಟವ ಬಂಗಾರದ ಮನುಷ್ಯ. ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿ ಇದ್ದನು.